Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೆ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic as usual candle reading ಆಗಿರುತ್ತೆ. ನಿಮ್ಮ person current true deep feelings ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಬಟ್ ಇವತ್ತು ತುಂಬ ವಿಶೇಷವಾಗಿದೆ ಆ್ಯಂಡ್ ಶಿವರಾತ್ರಿ ಆಗಿರೋದ್ರಿಂದನೂ ನಾನು ಇದನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರಿಗೆಲ್ಲ animal spirit meditation, animal spirit switch words, animal spirit law of attraction ಬಗ್ಗೆ ಕಲಿಯೋ ಆಸಕ್ತಿ ಇದೆಯೋ ನೈಂಟಿ ನೈನ್ ರುಪೀಸ್ ಕ್ಲಾಸ್ನ ಅಟೆಂಡ್ ಮಾಡಬಹುದು. ಸಂಡೇ ಇರುತ್ತೆ, four to five one hour ಇರುತ್ತೆ. You can attend. And animal spirits ಹೇಗೆ ನಿಮ್ಮ ಲೈಫಲ್ಲಿ ವರ್ಕ್ ಮಾಡುತ್ತೆ, ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ನೀವು ಆ ಕ್ಲಾಸಲ್ಲಿ ಕಲಿತೀರ. ಹಾಗೆಯೇ ಶಿವರಾತ್ರಿಯಂದು ಒಂದು ವಿಶೇಷ ಬ್ರಾಸ್ಲೆಟ್ನ ಇಂಟ್ರಡ್ಯೂಸ್ ಮಾಡಿದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಮದುವೆ ಬಗ್ಗೆ ಡಿಲೇ ಆಗ್ತಿದೆಯೋ, ತುಂಬ ಜನ ಮದುವೆ ಬ್ರಾಸ್ಲೆಟ್ ಎಲ್ಲ ಕೇಳ್ತಾ ಇದ್ರು. ಸೊ ಮದುವೆಗಂತಾನೆ ನಾನು ಕ್ರಿಯೇಟ್ ಮಾಡಿರುವಂಥ ಬ್ರಾಸ್ಲೆಟ್ ಇದೆ. ಬೇಕಾದವರು ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಕಳಿಸಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇದೆ, ಅಲ್ಲಿಗೆ ಮೆಸೇಜ್ ಕಳಿಸಿ ನಿಮ್ಮ ಬ್ರಾಸ್ಲೆಟ್ನ ಬುಕ್ ಮಾಡ್ಕೋಬಹುದು. ಸೊ ಈ ಒಂದು ನಾನು ತುಂಬ ದಿನದಿಂದ ಈ ಕ್ಯಾಂಡಲ್ ರೀಡಿಂಗ್ ಮಾಡುವಾಗ ನನಗೆ ತುಂಬ ನೆಗೆಟಿವ್ ಫೀಲ್ ಆಗ್ತಾ ಇತ್ತು, ಅಥವಾ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲೋ ಎಂಡ್ ಆಗ್ತಾನೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಕಂಟಿನ್ಯೂಸ್ ನೋ ಕಾಂಟ್ಯಾಕ್ಟಲ್ಲಿ ಇರುವಂಥದ್ದು, ಅಥವಾ ಕಂಟಿನ್ಯೂಸ್ ಏನದು ಜಗಳ, ಮನಸ್ತಾಪ, ಕಮ್ಯುನಿಕೇಷನ್ ಇಲ್ಲದೆ ಇರುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಂಟಿನ್ಯೂ ಆಗ್ತಾ ಇರುವಂಥದ್ದು, ಇದೇ ಕಂಟಿನ್ಯೂ ಆಗ್ತಾ ಇತ್ತು. ಸೊ ನಾನು ಅಂದ್ಕೊಂಡೆ ಒಂದು ಹೀಲಿಂಗ್ ಕೊಡೋಣ, ಈ ಒಂದು ರೀಡಿಂಗ್ ಮೂಲಕ ನಿಮಗೆ ಒಂದು ಹೀಲಿಂಗ್ ಕೊಡೋಣ ಅಂತ. ಸೊ ದಯವಿಟ್ಟು ಯಾರ್ಯಾರು ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರೋ ನಿಮ್ಮ ಮನಸ್ಪೂರ್ವಕವಾಗಿ ಈ ಒಂದು ಹೀಲಿಂಗ್ನ ನೀವು welcome ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಹೀಲಿಂಗ್ಸಲ್ಲೂ ಅಷ್ಟೇ, ಯಾರು ಸುಮ್ಮನೆ ಅಯ್ಯೋ ಇದೇನು ಬೇಕಾ ಬಿಟ್ಟಿ ಅಂದರೆ it will not come to you. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಮಾತ್ರ ನೋಡಿ, ಅವ್ರು ಮಾತ್ರ ಈ ಒಂದು ಹೀಲಿಂಗ್ ತಗೊಳ್ಳಿ. ಇಲ್ಲ ನನಗಿದೆಲ್ಲ ಇಂಟ್ರೆಸ್ಟ್ ಇಲ್ಲ ಮೇಡಮ್ ಅಂದರೆ ವಿಡಿಯೋನ ಜಸ್ಟ್ ಸ್ಕಿಪ್ ಮಾಡಿಬಿಟ್ಟು ಬರೀ ರೀಡಿಂಗ್ ಮಾತ್ರ ನೋಡಿ. ಸೊ ಯಾರಿಗೆಲ್ಲ ಹೀಲಿಂಗ್ ತಗೊಳ್ಳುವಂಥ ಇಂಟ್ರೆಸ್ಟ್ ಇದೆಯೋ ನೀವು ನಿಮ್ಮ person ಬಗ್ಗೆ ನೆನಪಿಸ್ಕೊಂಡು ಹಾಗೆ ನಿಮ್ಮ ಹೆಸರನ್ನ ಹೇಳ್ತಾ ಈ ಒಂದು ಹೀಲಿಂಗ್ಗೆ I am ready ಅನ್ನೋದ್ರ ಬಗ್ಗೆ ನೀವು ಮೆಸೇಜ್ ನಿಮ್ಮ ಮನಸ್ಸಿನಿಂದ ಹೇಳ್ಕೊಳ್ಳಿ. ಎಕ್ಸಾಂಪಲ್, ರವಿ ರಕ್ಷಿತಾ ಅಂತ ಇಟ್ಕೊಳ್ಳೋಣ. ರವಿ ಮತ್ತು ರಕ್ಷಿತಾ, ನಾವು ಈ ಹೀಲಿಂಗ್ಗಾಗಿ ತಯಾರಿದ್ದೇವೆ, ದಯವಿಟ್ಟು ಸಹಕರಿಸಿ. ಈ ರೀತಿಯಾಗಿ ಒಂದು ವರ್ಡ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಂಡು ಈ ಒಂದು ಹೀಲಿಂಗ್ಗೆ ನನಗೆ ಓಕೆ ಅನ್ನುವಂಥ ಒಂದು ಮೆಸೇಜ್ ಕೊಟ್ಟರೆ then I will start healing. Thank you, thank you for that. So ತುಂಬ ಜನಕ್ಕೆ ಅನ್ನಿಸ್ತಾ ಇದೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ರೀತಿ, ತುಂಬ ಜನಕ್ಕೆ ಥರ್ಡ್ ಪಾರ್ಟಿ ಇರುವಂಥದ್ದು, ತುಂಬ ಜನಕ್ಕೆ ಮಿಸ್ಕನ್ಸೆಪ್ಷನ್ ಆಗಿರುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುವಂಥದ್ದು. ಸೊ ಆ ರೀತಿ ಯಾರಿಗೆ ಅನ್ನಿಸ್ತಾ ಇದೆಯೋ ಅದಕ್ಕೋಸ್ಕರನೇ ನಾನಿವತ್ತು ಈ ಒಂದು ಹೀಲಿಂಗಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಎರಡು ಎರಡು ಲವಂಗ, ಹಾಗೆಯೇ ಒಣಮೆಣಸಿನ್ಕಾಯಿ ಬೀಜ, ಹಾಗೆಯೇ ಅರಿಶಿಣ, ಹಾಗೆಯೇ ಎರಡು ಲವಂಗ, ಇದು ಎರಡು ಮೆಣಸು. ಸೊ ಇದನ್ನು ಇವತ್ತು ನಾನು ಹೀಲಿಂಗ್ಗಾಗಿ ಯೂಸ್ ಮಾಡ್ತಾ ಇರುವಂಥದ್ದು. ಆಲ್ರೆಡಿ ತುಂಬ ಜನ ನನ್ನ ಹತ್ರ ಬ್ಲ್ಯಾಕ್ ಮ್ಯಾಜಿಕ್ ಪ್ರೊಟೆಕ್ಷನ್ ಜಾರ್ ಸಹ ತೊಗೊಂಡಿದ್ರು. ಸೊ ಅದರಲ್ಲೂ ನಾನು ಇದೆಲ್ಲ ಯೂಸ್ ಮಾಡಿರ್ತೀನಿ. ಹಾಗೆಯೇ ಬ್ಲ್ಯಾಕ್ ಮ್ಯಾಜಿಕ್ ಪ್ರೊಟೆಕ್ಷನ್ ಸ್ಪೆಲ್ಸ್ ಮಾಡಿರ್ತಾರೆ. ಸೊ ಅದರಲ್ಲೂ ಇದು ಇದನ್ನೆಲ್ಲನೂ ಯೂಸ್ ಮಾಡಿರ್ತೀನಿ. Because I am witch. Witch ಅಂದರೆ ಕಿಚನ್ which ನಾನು. ಸೊ ನಮ್ಮ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳಿಂದನೇ ನಾನು ಸ್ಪೆಲ್ಸ್ನ ಮಾಡುವಂಥದ್ದು. ಓಕೆ, ಸೊ ಈ ಒಂದು ಹೀಲಿಂಗ್ಗಾಗಿ ನಿಮ್ಮ ಮತ್ತು ನೀವು ಹೇಳ್ಕೊಂಡಿರೋಂಥ ವ್ಯಕ್ತಿಗಾಗಿ ಪ್ಲೀಸ್. Thank you. So ಈ ಒಂದು ರೀಡಿಂಗಿಂದ ನಿಮಗೆ ಒಂದು ಹೀಲಿಂಗ್ ಸಿಗತ್ತೆ, ಪ್ಲಸ್ ನಿಮ್ಮ person ಟ್ರೂ deep felling's ಗೊತ್ತಾಗತ್ತೆ. ಹಾಗೆಯೇ ಈ ಒಂದು ರೀಡಿಂಗ್ ನೋಡುವಾಗ ನೀವು ಪಾಸಿಟಿವ್ ಆಗಿರಿ, no need to worry. So ನೋಡೋಣ ನಿಮ್ಮ person real true deep feelings ಏನಿದೆ. Let us start. Thank you. So ನೀವು ನೆನಪಿಸ್ಕೊಂಡಿರುವಂತಹ ವ್ಯಕ್ತಿ ಈಗ ತುಂಬ ಲೇಸಿ ಆಗಿ ಫೀಲ್ ಮಾಡ್ತಾ ಇದ್ದಾರೆ. ಯಾವ ಕೆಲಸ ಮಾಡೋದ್ರಲ್ಲೂ ಅವರಿಗೆ ಇಂಟ್ರೆಸ್ಟ್ ಇಲ್ಲ. ಯಾಕೋ ಒಂದು ರೀತಿ ಕೂತಲ್ಲೇ ಕೂತಿರೋದು ಅಥವಾ ಮಲ್ಕೊಂಡಿರೋದು, ಇಂಟ್ರೆಸ್ಟ್ ಇಲ್ಲದೆ ಇರೋದು, ಅಲೋನ್ ಆಗಿ ಇರುವಂಥದ್ದು, ಒಂದು ರೀತಿ ಯಾಕೋ ಮೈಗೆ ಹುಷಾರಿಲ್ಲ. ನೀವು ಪದೇ ಪದೇ ಅವ್ರಿಗೆ ಕಾಲ್ ಮಾಡಿದಾಗ ಅಥವಾ ಮೆಸೇಜ್ ಮಾಡಿದಾಗ ನಿಮ್ಗೆ ಅವರ ಈ ರೀತಿ ಶೇರ್ ಮಾಡ್ತಿರಬಹುದು, ಯಾಕೋ ನನಗೆ ಸರಿ ಅನ್ನಿಸ್ತಾ ಇಲ್ಲ, ನನಗೆ ಯಾಕೋ ಮೈಕೈ ನೋವು. ಇದು ನಿಮಗೂ ಫೀಲ್ ಆಗಿರಬಹುದು, ಅವರಿಗೂ ಆಗಿರಬಹುದು. So I am getting that lazy energy. Lazy, ಏನು ಮಾಡೋದು ಬೇಡ ಅನ್ನೋ ಥರ, ಒಂಥರ ಸುಸ್ತು, ಒಂದು ರೀತಿ ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಯಾವುದ್ರಲ್ಲೂ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲದೆ ಇರೋ ರೀತಿಯಲ್ಲಿ ಆ ವ್ಯಕ್ತಿ ಅವರ ಸಮಯನ ಕಳೀತಾ ಇರುವಂಥದ್ದು. ಅದಕ್ಕೆ ತಕ್ಕಾಗೆ ಅವ್ರು ಏನೇ ಮಾಡೋಕ್ಕೆ ಹೋದ್ರೂ, ಅವ್ರು ಏನೇ ಮಾತು ಅಥವಾ ವ್ಯವಹಾರದಲ್ಲಿ ಹೋದ್ರೂ ಅದರಲ್ಲಿ ಅವ್ರಿಗೆ ನೆಗೆಟಿವ್ ಸಿಗ್ತಾ ಇರುವಂಥದ್ದು, ಅವರ ವಿರುದ್ಧವಾಗ್ತಿರೋದು, ಮೇ ಬಿ ಅವ್ರ ಫ್ರೆಂಡ್ಸೇ ಅವರನ್ನು ಹೇಟ್ ಮಾಡ್ತಿರುವಂಥದ್ದು, ಅವ್ರ ಫ್ರೆಂಡ್ಸಿಂದನೇ ಅವರಿಗೆ ಬೇಜಾರಾಗ್ತಿರುವಂಥದ್ದು.
ಇನ್ನು ಕೆಲವೊಂದು ಕಪಲ್ಸ್ ಮಧ್ಯ ಹೇಗಿದೆ ಅಂದರೆ, ಆ ವ್ಯಕ್ತಿ ನಿಮಗೆ ಮಾತಾಡಬೇಕು, ಮೆಸೇಜ್ ಮಾಡಬೇಕು ಅಂತ ಫೋನ್ ತಗೋತಾರೆ. ಬೈ the time ಯಾರೋ ಅವ್ರನ್ನ ಡಿಸ್ಟರ್ಬ್ ಮಾಡ್ತಾರೆ. ಬೈ the time ಇಲ್ಲಿ ನನಗೆ ಕಿಡ್ಸ್ ಅಂತ ಬರ್ತಿದೆ, maybe this person is married, ಅಥವಾ ಅಕ್ಕ ತಂಗಿ ಮಕ್ಕಳು ಅವ್ರನ್ನ ಡಿಸ್ಟರ್ಬ್ ಮಾಡ್ತಿರಬಹುದು, ಅಥವಾ ಅವರಿರೋ ಮನೇಲಿ ಮಕ್ಕಳಿರ್ಬೋದು, ಆ ಮಕ್ಕಳು ಅವ್ರನ್ನ ಡಿಸ್ಟರ್ಬ್ ಮಾಡ್ತಿರಬಹುದು, ಆ ರೀತಿನೂ ಇದೆ. ಹಾಗೆಯೇ ಅವರಿಗೆ ತುಂಬ ಈ ಇತ್ತೀಚೆಗೆ ಹಠ ಜಾಸ್ತಿ ಆಗಿದೆ. ಈ ವ್ಯಕ್ತಿ ಏನಿದಾರಲ್ಲ ತುಂಬ, ಅಂದರೆ ನಾನೇನು, ನಾನು ಯಾಕೆ ಸಾರಿ ಕೇಳಬೇಕು, ನಾನು ಯಾಕೆ ಈ ರೀತಿ ಇರಬೇಕು, ನಾನು ಯಾಕೆ ಇವ್ರ ಮಾತು ಕೇಳಬೇಕು, ಒಂದು ರೀತಿ ಈಗೋಯಿಸ್ಟಿಕ್ ಜೊತೆಗೆ ಸೆಲ್ಫಿಶ್ ಅಂತಲೂ ಅನ್ನಿಸ್ತಾ ಇದೆ. ಇದು ಅವರು ಓನಾಗಿ ಈ ಥರ ಮಾಡ್ಕೋತಾ ಇದ್ದಾರೋ ಅಥವಾ ಬೇರೆಯವರಿಂದ ಅವ್ರಿಗೆ ಈ ಥರ ಪರಿಣಾಮ ಬೀರ್ತಿದೆಯೋ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಈ ಒಂದು ಅವರ ಬದಲಾವಣೆ ನಿಮ್ಮ ಪ್ರೀತಿ ಮೇಲಂತೂ ಪರಿಣಾಮ ಬೀರಿದೆ. ಹಾಗೆಯೇ ಅವರು ನಿಮ್ಮನ್ನು ನೋಡಬೇಕು, ಮಾತಾಡಬೇಕು ಅನ್ನೋದನ್ನು ಹೇಳ್ತಾರೆ ಹೊರತು ಯಾವುದೇ ರೀತಿಯ ಆ್ಯಕ್ಷನ್ ತಗೋತಾ ಇಲ್ಲ. ಅಂದರೆ ಮೀಟ್ ಆಗೋದಕ್ಕೂ ಬರ್ತಾ ಇಲ್ಲ, ನೋಡ್ತಾ ಇಲ್ಲ, ಅಥವಾ ನೋಡಿದ್ರು ನೋಡದೇ ಇರೋ ಥರ ಇಗ್ನೋರ್ ಮಾಡುವಂಥದ್ದು. ಮೇ ಬಿ ನೀವಿಬ್ಬರು ಒಂದೇ ಪ್ಲೇಸಲ್ಲಿ ಹೋದ್ರೂ ಮಾತಾಡಲ್ಲ ಅಂತ ಅನ್ಸತ್ತೆ. ಈ ರೀತಿ ಈ ವ್ಯಕ್ತಿ ಬಿಹೇವ್ ಮಾಡ್ತಿರೋವಂಥದ್ದು. ಮೊದಲು ತುಂಬ ಕೇರಿಂಗ್ ಆಗಿ ತುಂಬ ಹೆಚ್ಚು ಪ್ರೀತಿ ತೋರಿಸ್ತಾ ಇದ್ದಿದ್ದಂಥ ವ್ಯಕ್ತಿ ಸಡನ್ ಆಗಿ ಈ ರೀತಿ ಆಗೋದಕ್ಕೆ ಏನು ಅನ್ನುವಂಥದ್ದು ನಿಮ್ಮ ಯೋಚನೆ ಆಗಿತ್ತು. ಹಾಗಾದರೆ ಈ ವ್ಯಕ್ತಿ ಈಗ ಚೆನ್ನಾಗಿದ್ದಾರಾ ಅನ್ನೋದು ನಿಮ್ಮ ಯೋಚನೆ ಅಥವಾ ನಿಮ್ಮ ಪ್ರಶ್ನೆ ಆಗಿರಬಹುದು. ಇಲ್ಲ, ಇನ್ the sense ಅವರು ಮನಸ್ಸೊಳಗಡೆ ತುಂಬ ಕೊರಗ್ತಾ ಇದ್ದಾರೆ, ತುಂಬ ನೋವಲ್ಲಿದ್ದಾರೆ. Yes, he or she is completely missing you. ನಿಮ್ಮನ್ನು ಹರ್ಟ್ ಮಾಡಿರೋದ್ರ ಬಗ್ಗೆ, ನಿಮಗೆ ಬೇಜಾರು ಮಾಡಿರೋದ್ರ ಬಗ್ಗೆ, ನಿಮ್ಮ ಮನಸ್ಸು ನೋಯಿಸಿರೋದ್ರ ಬಗ್ಗೆ ಅವರಿಗೆ ತುಂಬ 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 ಬೇಜಾರಾಗ್ತಿದೆ, ತುಂಬ ಅಲೋನ್ ಫೀಲ್ ಮಾಡ್ತಿದ್ದಾರೆ, ಸಾರಿ ಕೇಳ್ತಿದ್ದಾರೆ. ಹಾಗೆಯೇ ಹೇಗಾದರೂ ಮಾಡಿ ನಾನು ಮತ್ತೆ ನಿಮ್ಮ ಜೊತೆಗೆ ಮುಂಚೆ ಥರನೇ ಇರಬೇಕು, ಮುಂಚೆ ಥರನೇ ನಮ್ಮಿಬ್ಬರ ಪ್ರೀತಿ ಇರಬೇಕು ಅನ್ನೋದನ್ನು ಬಯಸ್ತಾ ಇರುವಂಥದ್ದು, ವೆಯ್ಟ್ ಮಾಡ್ತಾ ಇರುವಂಥದ್ದು. ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ನೀವೇ ನಂಬರ್ ಬ್ಲಾಕ್ ಮಾಡಿರುವಂಥದ್ದಿದೆ. ಅಂಥ ಕೇಸ್ ಆಗಿದ್ದರೆ ಅವರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ನನಗೊಂದು ಚಾನ್ಸ್ ಕೊಡು ಪ್ಲೀಸ್, ಅನ್ಬ್ಲಾಕ್ ಮೀ ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಆ ವ್ಯಕ್ತಿನೇ ಬ್ಲಾಕ್ ಮಾಡಿರುವಂಥದ್ದು, ಬ್ಲಾಕ್ ಏನೋ ಮಾಡಿದ್ದಾರೆ, ಬಟ್ ಎಲ್ಲೋ ಒಂದು ಕಡೆ ಅವರು ಬೇರೆಯವರ ಮೊಬೈಲಿಂದ ಅಥವಾ ಬೇರೆಯವರ ನಂಬರಿಂದ ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಚೆಕ್ ಮಾಡುವಂಥದ್ದು, ಅಥವಾ ನಿಮ್ಮ ಅಕೌಂಟ್ನ ಚೆಕ್ ಮಾಡುವಂಥದ್ದು, ನಿಮ್ಮ ಫ್ರೆಂಡ್ಸ್ ಲಿಸ್ಟ್ನ ಚೆಕ್ ಮಾಡುವಂಥದ್ದು, ನಿಮ್ಮನ್ನು ಅವಾಗವಾಗ ಅವರು ಸ್ಟಾಕ್ ಮಾಡ್ತಾ ಇರುವಂಥದ್ದು, ಗಮನಿಸ್ತಾ ಇರುವಂಥದ್ದು. ಹಾಗೆಯೇ letter A, C, J, P, H, Y, M, N, L, B letter apt ಆಗಿ ಇದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಸಿಂಹರಾಶಿ, ಮೀನರಾಶಿ, ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ತುಂಬ ದಿನಗಳಿಂದ ಈ ವ್ಯಕ್ತಿ, ಈ ಒಂದು ಫ್ಲೇಮ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತುಂಬ ದಿನದಿಂದ ಈ ವ್ಯಕ್ತಿ ವಿಷಯಗಳನ್ನು ಅವರೊಳಗಡೆನೆ ಹೂತಿಟ್ಕೊಂಡಿದ್ದಾರೆ. ಇದು ಅವ್ರನ್ನ ತುಂಬ ಹರ್ಟ್ ಮಾಡಿರುವಂಥ ವಿಷಯ ಆಗಿರಬಹುದು, ಅಥವಾ ಅವರ ತುಂಬ ಅಲೋನ್ ಫೀಲ್ ಮಾಡಿರುವಂಥ ವಿಷಯ ಆಗಿರ್ಬೋದು, ಅಥವಾ ಯಾರಾದರೂ ಅವರನ್ನ ಮನಸ್ಸು ನೋಯಿಸಿರುವಂಥ ವಿಷಯ ಆಗಿರಬಹುದು. ಮೇ ಬಿ ಅದನ್ನು ಹೇಳಿದ್ರೆ ನಿಮಗೂ ಹರ್ಟ್ ಆಗುತ್ತೆ ಅನ್ನುವಂಥ ಭಾವನೆಯಿಂದ ಅವ್ರು ನಿಮ್ಗೆ ಹೇಳ್ದಲೇ ಹೈಡ್ ಮಾಡಿರೋ ಅಂಥದ್ದು. It's very clear ಆಗಿ ಕಾಣಿಸ್ತಾ ಇರುವಂಥದ್ದು, ಹೈಡ್ ಮಾಡಿರುವಂಥದ್ದು. ಅವ್ರ ವಿಷಯನ ಹೈಡ್ ಮಾಡ್ತಾ ಇದ್ದಾರೆ. ನಿಮಗನ್ನಿಸ್ತಾ ಇದೆ ಅವ್ರು ನನ್ನಿಂದ ಬಚ್ಚಿಡ್ತಿದ್ದಾರೆ ಅಥವಾ ನನ್ನ ಬೇಜಾರಾಗತ್ತೆ ಅಂತ ಹೇಳ್ತಾ ಇಲ್ಲ ಅನ್ನೋದು. ಬಟ್ ಎಸ್, ಅದು ನಿಜ, ಹೌದು. ಹಾಗೆಯೇ ಇಲ್ಲಿ ಈ ಫ್ಯಾಮಿಲಿ ಅಂದರೆ ಈ ವ್ಯಕ್ತಿಯ ಫ್ಯಾಮಿಲಿಯವರು ಇವರನ್ನ ತುಂಬ ಅಬ್ಸರ್ವ್ ಮಾಡ್ತಿರುವಂಥದ್ದು, ಇವ್ರು ಏನು ಮಾಡ್ತಿದ್ದಾರೆ, ಇವ್ರು ಯಾಕೆ ಹಿಂಗಿದ್ದಾರೆ, ಇವ್ರ ಲೈಫಲ್ಲಿ ಏನು ನಡೀತಾ ಇದೆ, ಇದ್ರ ಬಗ್ಗೆ ತುಂಬ ಗಮನ ಕೊಡ್ತಾ ಇರುವಂಥದ್ದು, ಅಥವಾ ಇವರನ್ನ ಮದುವೆಗಾಗಿ ಪ್ರಿಪೇರ್ ಮಾಡ್ತಿರುವಂಥದ್ದು, ಅಥವಾ ಈ ವ್ಯಕ್ತಿ ಮ್ಯಾರಿಡ್ ಆಗಿರುವಂಥ ಚಾನ್ಸಸ್ಸು ಇದೆ. ಈ ವ್ಯಕ್ತಿ ಮ್ಯಾರಿಡ್ ಆಗಿದ್ರೆ ಅಂದರೆ ಅವ್ರ ಲೈಫಲ್ಲಿ ಇದ್ದಾರಲ್ಲ ವೈಫ್ ಅಥವಾ ಹಸ್ಬೆಂಡ್, ಅವರಿಂದ ಇವರಿಗೆ ತುಂಬ ನೋವು, ತೊಂದರೆ, ಬೇಜಾರು ಈ ರೀತಿ ಆಗ್ತಾ ಇರುವಂಥದ್ದು. ಅಕಸ್ಮಾತ್ ಇವರು ಮ್ಯಾರಿಡ್ ಇಲ್ಲ ಅಂದರೆ ಅವರ ಫ್ಯಾಮಿಲಿಯವ್ರು ಯಾರಿದಾರಲ್ಲ, ಅವರ ಅಮ್ಮ, ಅಕ್ಕ, ತಮ್ಮ, ಅಣ್ಣ, ಈ ಥರ ಅವರಿಂದ ಇವರಿಗೆ ತುಂಬ ಹರ್ಟ್ ಆಗಿರುವಂಥದ್ದು. ಮೇ ಬಿ ಇವರು ಹಣ ಸಹಾಯ ಮಾಡಿ ಅಥವಾ ಅವ್ರಿಗೆ ಅವರಿಂದ ಇವ್ರಿಗೆ ಹರ್ಟ್ ಆಗಿರುವಂಥದ್ದು, ಅಥವಾ ನೀನೇನು ಮಾಡ್ತಾ ಇಲ್ಲ ನಮ್ಮ ಇದರಲ್ಲಿ ಅನ್ನುವಂಥ ರೀತಿಯಲ್ಲಿ ಹರ್ಟ್ ಆಗಿರುವಂಥದ್ದು. See, you can see daily candle ರೀಡಿಂಗಿಗೂ ಇವತ್ತಿನ ಕ್ಯಾಂಡಲ್ ರೀಡಿಂಗಿಗೂ how candle is burning, you can see, you can see ನೋಡಿ ಹೇಗಿದೆ ಅಂತ ಬರ್ನಿಂಗ್ ನೋಡಿ. ಆ್ಯಂಡ್ ಫ್ಲೇಮ್ ಈ ಥರ ಬೀಳೋದೇ ಇಲ್ಲ. ನೀವು ಬೇಕಾದರೆ ನನ್ನ ಹಳೇ ಕ್ಯಾಂಡಲ್ ರೀಡಿಂಗ್ಸ್ನ ದಯವಿಟ್ಟು ಬೇಕಾದ್ರೆ ಹೋಗಿ ಒಂದ್ಸತಿ ವಾಚ್ ಮಾಡಿ. ಈ ರೀತಿ ಕ್ಯಾಂಡಲ್ ಯಾವತ್ತೂ ಉರಿದಿಲ್ಲ, ಹಾಗೆಯೇ ಈ ರೀತಿ ಫಾರ್ಮ್ ಆಗಿಲ್ಲ. ನೋಡಿ ಇದು ಫಾರ್ಮೇಷನ್ ಹೆಂಗಿದೆ ಅಂತ, ಒಂದು ಸ್ಪಿರಿಟ್, ಒಂದು ಸ್ಪಿರಿಟ್ ಥರ ಫಾರ್ಮ್ ಆಗಿದೆ ಇದು. ನೋಡಿ ನೋಡಿ ಇದೆರಡು ಕಣ್ಣು ನೋಡಿ, ಈಗ ಹೆಂಗಾಯಿತು ಕ್ಯಾಂಡಲ್ ನೋಡಿ, how silent it becomes. This is what we call negative energy ಇರುವಂಥದ್ದು. ನಿಮ್ಮನ್ನು ದೂರ ಮಾಡೋಕ್ಕಾಗಿ ಯಾರಾದರೂ ನೆಗೆಟಿವ್ ಸ್ಪೆಲ್ಸ್ ಮಾಡಿಸಿರಬಹುದು, ಅಥವಾ ಕಣ್ಣು ಅಂತಾರಲ್ಲ, ದೃಷ್ಟಿ ಆಗಿರಬಹುದು. ಸೊ ಆ ಒಂದು ಹೀಲಿಂಗ್ನ ನಾನು ಕೊಡೋದಕ್ಕೋಸ್ಕರನೇ ಈ ಒಂದು ರೀಡಿಂಗ್ ಮಾಡಿದ್ದಿವತ್ತು. I hope ಇದರಿಂದ ನಿಮಗೆ, ನಿಮ್ಮ ಪರ್ಸನ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಪ್ರೀತಿಗೆ ಹೆಲ್ಪ್ ಆಗುತ್ತೆ ಅಂತ. ನೋಡಿ, so much negative, see black black, see ಇಲ್ಲಿ ನೋಡಿ. ಓಕೆ, ಸೊ ಇದು ನಿಮ್ಮ person real true deep feelings ಆಗಿತ್ತು. I hope ಈ ಒಂದು ಹೀಲಿಂಗ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಹಾಗೆಯೇ ನಿಮ್ಮಲ್ಲಿರುವಂಥ ನೆಗೆಟಿವಿಟಿನ ದೂರ ಮಾಡುತ್ತೆ ಅಂತ. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.